ಹೆಚ್ಚು ಕಡಿಮೆ ಏನ್ ಅವ್ರಿಗಿಂತ ನೀವೇ ಪರ್ಫೆಕ್ಟ್ ಆಡ್ತೀರಿ. ಆಮೇಲೆ ಇನ್ನೊಂದು ಹಾಡು ಬಂತು, ಅಕ್ಕನ ಮಗಳ ಕಾಸ. ಶಿವ ಹೋಗಾರ ಇಟ್ಟು ಧೂಳೆ ಪುಷಾಲ ಹೇಳ್ತೀನಿ. ಕೊರ್ಸಲಿ ಎಲ್ಲಿದನ ಕರೀರಪ್ಪ ಮೊದಲು ಹೋಗ. ಶಿವ ಹೋಗಾರ ವೇದಿಕೆ ಬರ್ಮಾಡಿಕೊಳ್ಳೋಣ. ಬರ್ಲಿ ಜೋರಾದ ಚಪ್ಪಾಳೆ. ಜಾನಪದ ಲೋಕದೊಳಗ ಧೂಳೆಬ್ಬಿಸಿದಿರುವಂತಹ ಹೊಸ ಹೊಸ ಕಲಾವಿದರು ನಮ್ಮ ಶಿವ ಹೂಗಾರ ಅವ್ರಿಗೆ. ಸೂಪರ್. ಏನು ಶಿವು, ಏನು ಕ್ರೇಜು! ಯಾವ ಊರಿಗೆ ಹೋಗ್ಲಿ, ಯಾವ ಹಳ್ಳಿಗೆ ಹೋಗ್ಲಿ, ಯಾವ ಮೂಲೆಗೆ ಹೋಗ್ಲಿ, ನೀವು ಸಾಲ್ಯಾಗ ಹೋದ್ರು. ಏ, ನೀ ಎಷ್ಟ್ ಅಲ್ಲಿ ಎಷ್ಟನೇತೆ ನೀನು? ಆ, ಎಷ್ಟನೇ? ಐದನೇತೆ. ಐದನೇತೆದಾಗ ಕನ್ನಡದಾಗ ಐದನೇ ಪಾಠ ಯಾವ್ದು ಹೇಳಿ ನೋಡೋಣ. ಹೇಳಲೆ, ನನಗೆ ಕೇಳಬೇಡ್ರಿ ಅಂತ ನಾವ. ಅದೇ ಈಗ ನಮ್ಮ ಶಿವ ಹೂಗಾರವ್ರ ಹಾಡ ಕೇಳಂದ್ರ ಪರ್ಫೆಕ್ಟ್ ಆಗಿ ಆಡ್ತಾನ. ಏನ್ರೋ ನೀವು ಶಿವ, ನೀ ಹಚ್ಕೊಂಡ್ಬಿಡು, ಚೂರು ಹಚ್ಕೊಂಡ್ಬಿಡು, ಇಲ್ಲಿಕ ಸಜ್ಜೆ ಬೀಳಂಗಿಲ್ಲ. ಈಗ ಅದಕ್ಕಿಂತ ಮುಂಚಿತವಾಗಿ ಶಿವ ಹೂಗಾರವ್ರ ಹಾಡ ಹಾಡ್ತಾರ. ಅದಕ್ಕಿಂತ ಮುಂಚಿತವಾಗಿ ಇವತ್ತ ನಿಮ್ಮ ಊರಿಗೆ ಬಂದಿದ್ದು ನನಗೆ ಬಹಳ ಖುಷಿ ಆಗೈತೆ ವೈಯಕ್ತಿಕವಾಗಿ. ಯಾಕಂದ್ರ ಪ್ರತಿದಿನ ನಮ್ಮ ಕಲಾ ಸಿಂಚನ ತಂಡದ ಅಭಿಮಾನಿಗಳು, ಕಲಾ ಸಿಂಚನ ತಂಡ ಅಭಿಮಾನಿಗಳು ಎಷ್ಟು ಜನ ಇದ್ರೆ ಕೈ ಎತ್ತಿ ನೋಡಮ್ಮ. ಅಲ್ಲಿ ಎಷ್ಟು ಜನ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲ ನೋಡ್ತಿರ್ತೀರಿ, ಅದೇ ಖುಷಿ ನನಗೆ. ಇವತ್ತು ಅದೇ ಪ್ರೀತಿ ವಿಶ್ವಾಸ ಇಟ್ಕೊಂಡು ಇವತ್ತು ನನಗೆ ವಿಜಯ್ ಸರ್ ಅವರು ಕಾಲ್ ಮಾಡಿದ್ರು. ಅವರೆಲ್ಲ ಕಮಿಟಿಯವರ ಅಧ್ಯಕ್ಷರ ಸಮಿತಿಯಾಗಿ ಅವ್ರ ಕಮಿಟಿಯವ್ರು ಕಾಲ್ ಮಾಡಿ, ಸರ್ ಬಂದ್ರೆ ನಿಮ್ಮ ಕಲಾ ಸಿಂಚನ ತಂಡನ ಬರಬೇಕು ಅಂತ ತಿಳ್ಕೊಂಡು ಹೇಳಿದ್ರಲ್ಲ, ಅದಕ್ಕಿಂತ ಖುಷಿ ಯಾವುದಿಲ್ಲ. ಯಾಕಂದ್ರ ಈ ಭಾಗದೊಳಗೆ ಬಹಳ ಜನ ಇದ್ದೀರಿ. ನಮ್ಮ ಉತ್ತರ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ಅಷ್ಟೇ ಅಲ್ಲ, ನಮ್ಮ ಕಲಾ ಸಿಂಚನ ತಂಡ ಒಂದೇ ತಿಂಗಳೊಳಗ 54 ಕಾರ್ಯಕ್ರಮ ಮಾಡಿರುವಂತ ಇತಿಹಾಸ ನಮ್ಮ ಕಲಾ ಸಿಂಚನ ತಂಡಕ್ಕಿದೆ. ಹಾಗೆ ಒಂದೇ ಊರಿಗೆ ಮುದ್ದೇಬಿಹಾಳ ತಾಲೂಕಿನ ಬಿದರಕುಂದಿ ಗ್ರಾಮಕ್ಕೆ ಕೇವಲ 6ರಿಂದ 7 ವರ್ಷಗಳಲ್ಲಿ ಎಷ್ಟು ಕಾರ್ಯಕ್ರಮ ಮಾಡಬಹುದ್ರಿ? 6, 7, 8 ಇಲ್ಲ, 28 ಸಲ ಕಾರ್ಯಕ್ರಮ ಮಾಡಿದಂತ ಇತಿಹಾಸ ನಮ್ಮ ಕಲಾ ಸಿಂಚನ ತಂಡಕ್ಕಿದೆ. ನಿಜವಾಗ್ಲೂ ಕೂಡ ಅದು ನೀವು ಕೊಟ್ಟಿರ್ತಕ್ಕಂಥ ಪ್ರೀತಿ, ನೀವು ಕೊಟ್ಟಿರ್ತಕ್ಕಂಥ ಒಂದು ಮಮತೆ. ನೀವು ಎಲ್ಲಿ ತನಕ ಕೊಡ್ತೀರಿ ಅಲ್ಲಿ ತನಕ ನಾವು ಇರ್ತೀವಿ ಅಂತ ಹೇಳ್ತಾ ಈಗ ಶಿವ ಹೂಗಾರ ಅವರು ಹಾಡಿನ ಜೋಶ್ ತಗೊಂಡು ಬರ್ತಾರೆ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಕಲಾ ಸಿಂಚನದೊಳಗ ಒಂದು ನಿಯಮ ಐತಿ. ಇಲ್ಲಿ ನಮ್ಮ ಕಾರ್ಯಕ್ರಮದೊಳಗೆ ಯಾರ್ಯಾರ ಮನಸ್ಸಿನಾಗ ಏನೇನೋ ಹಾಡುಗಳಿರ್ತಾವ, ಏನೇನೋ ಕೇಳಬೇಕಂತ ಆಸೆ ಇರ್ತೈತಿ. ಅಷ್ಟು ದೂರ ಇರ್ತೀರಿ, ನಮಗೆ ಕೇಳಿದ್ರೆ ಹೇಳಕ್ ಆಗಲ್ಲ. ಅದಕ್ಕೆ ನಾವು ಒಂದು ಏನ್ ಮಾಡ್ತೀವಂದ್ರ ಒಂದು ವಿಡಿಯೋ ಮಾಡ್ಬಿಟ್ಟು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿರ್ತೀವಿ. ನೀವು ಅಲ್ಲೇ ಕುತ್ಕೊಳ್ರಿ, ಯಾವ ಹಾಡುಗಳನ್ನ ಕೇಳಬೇಕು, ಏನೇನು ಕೇಳಬೇಕಂತ ಅಲ್ಲೇ ಹೇಳಿದ್ರೆ ನಿಮ್ಮ ಹೆಸರು ಸಮೇತವಾಗಿ ನಾವು ಈ ವೇದಿಕೆ ಮೂಲಕ ಅನೌನ್ಸ್ಮೆಂಟ್ ಮಾಡ್ತೀನಿ ನಾನು. ಅದು ಕಲಾ ಸಾಮ್ರಾಟ್ ಯೂಟ್ಯೂಬ್ ಚಾನಲ್ಗೆ ಅವ್ರಿ, ಕಲಾ ಸಾಮ್ರಾಟ್ ಅಂತ ಕೇಸ ಬರ್ ಯೂಟ್ಯೂಬ್ ಚಾನಲ್ ಕಲಾ.
ಕಲಾ ಸಾಮ್ರಾಟ್ ಗೋಪಾಲ್ ಇಂಚಿಗೇರಿ ಅಂತ ಹೊಡಿರಿ. ಇದೇ ವೇದಿಕೆ ಮೇಲೆ ಗೋಪಾಲ್ ಇಂಚಿಗೇರಿ ಅವರು ಒಂದು ವಿಡಿಯೋ ಹಾಕಿದ್ದೀನಿ, ನಿಮ್ಮನ್ನೆಲ್ಲ ಜೂಮ್ ಹಾಕಿದ್ದೀನಿ ನಿಮ್ಮನ್ನು ಕೂಡ ಈ ವಿಡಿಯೋದೊಳಗ. ನಮ್ಮ ಯೂಟ್ಯೂಬ್ ಚಾನಲ್ ಒಳಗ ಐತಿ. ಅಲ್ಲೇ ಕುತ್ಕೊಂಡು ಫಸ್ಟ್ಗೆ ನೀವು ಯಾರು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ತೀರ ಹಾಡಾಗ ನಿಮ್ಮ ಹೆಸರು ಸಮೇತ ಹೇಳ್ಬಿಡ್ತೀನಿ. ಓಕೆ, ರೆಡಿನಾ ಶಿವು? ಸ್ಟಾರ್ಟ್.
ಗೋಪಾಲ್ ಇಂಚಿಗೇರಿ ಐತೆ ನೋಡಿ, ಚೇಂಜ್ ಮಾಡಿದ ಓಡ್ಲಾರ್ದ.